ಸ್ನೇಹಿತರೆ ನಮಸ್ಕಾರ. ದರ್ಶನ್ ತೂಗುದೀಪ ಕನ್ನಡದ ಹೆಸರಾಂತ ಪೋಷಕ ನಟ ತೂಗುದೀಪ ಶ್ರೀನಿವಾಸ್ರವರ ಮಗ. ತೂಗುದೀಪ ಶ್ರೀನಿವಾಸ್ ಕಾಲವಾದ ನಂತರ ಅವರ ಮಗ ಅನ್ನುವ ಕಾರಣಕ್ಕೆ ದರ್ಶನ್ಗೆ ಚಿತ್ರರಂಗದಲ್ಲಿ ಯಾವ ಮನ್ನಣೆಯೂ ಸಿಕ್ಕಿರಲಿಲ್ಲ. ಕಾರಣ, ಆಗಿನ ಕಾಲಕ್ಕೆ ನಾಯಕ ನಟನಿಗೆ ಅವರ ಕುಟುಂಬಕ್ಕೆ ಸಿಗ್ತಾ ಇದ್ದ ಗೌರವ ಆದರತೆ ಪೋಷಕ ಪಾತ್ರಧಾರಿಗಳಿಗೆ, ಖಳನಟ ಪಾತ್ರಧಾರಿಗಳಿಗೆ ಅವರ ಕುಟುಂಬಗಳಿಗೆ ಸಿಗ್ತಾ ಇರಲಿಲ್ಲ. ಕನ್ನಡ ಚಿತ್ರರಂಗದಲ್ಲಿ ನೆಲೆಯೂರುವುದಕ್ಕೆ ದರ್ಶನ್ ಆರಂಭದ ದಿನಗಳಲ್ಲಿ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ.
ಮಚ್ಚಿ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು ಅಂದ್ರೆ ಚಿಲ್ಲರೆ ಕೆಲಸ ಮಾಡೋದ್ನ ಬಿಡ್ಬೇಕು. ಏನ್ ಬಿಡ್ಬೇಕು?
ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡ್ಬೇಕು.
ಆ
ಒಂದು ಬಾರಿ ತಾನು ಊಟ ಮಾಡ್ತಿದ್ದ ತಟ್ಟೆಯನ್ನು ಕಿತ್ತುಕೊಂಡಿದ್ದರು ಎಂಬ ಘಟನೆಯನ್ನು ಮೆಲುಕು ಹಾಕಿ ನೊಂದುಕೊಂಡಿದ್ದರು ದರ್ಶನ್. ಲೈಟ್ ಬಾಯ್ ಆಗಿ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟಿದ್ದ ದರ್ಶನ್ ನೀಳಕಾಯದ ಸ್ಫುರದ್ರೂಪಿ ನಟ. ದರ್ಶನ್ ಬೆಳ್ಳಿ ಪರದೆಯಲ್ಲಿ ಮಿಂಚಿ ಪ್ರತೀತಿ ಪಡೆಯುವವರೆಗೆ ದರ್ಶನ್ ರವರ ಈ ಮಟ್ಟಿನ ರೂಪವನ್ನಾಗಲಿ ಅವರ ದೇಹ ದಾರ್ಢ್ಯತೆಯನ್ನಾಗಲಿ ಯಾರೂ ಗಮನಿಸಿರಲಿಲ್ವೇನೋ ಗೊತ್ತಿಲ್ಲ. ಆರಂಭದ ದಿನಗಳಲ್ಲಿ ದರ್ಶನ್ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿ ಅದರಲ್ಲಿ ಸೈ ಎನಿಸಿ ಮೆಜೆಸ್ಟಿಕ್ ಚಿತ್ರದಲ್ಲಿ ಪೂರ್ಣ ಪ್ರಮಾಣದ ನಾಯಕ ನಟನಾಗಿ ಹೊರಹೊಮ್ಮಿದ್ದರು. ಮೆಜೆಸ್ಟಿಕ್ ಚಿತ್ರದ ಪ್ರಮೋಷನ್ ಪೋಸ್ಟರ್ಗಳನ್ನು ತಾನೇ ಬೀದಿಯಲ್ಲಿ ಅಂಟಿಸಿರುವ ಘಟನೆಯನ್ನು ನೆನಪಿಸಿಕೊಂಡಿದ್ದರು ದರ್ಶನ್.
ನೀರ್ ಹರಿಯಕ್ ಬಿಡ್ಬಾರ್ದು. ನೀನ್ ಯಾಕೆ ಅಳ್ತಾ ಇದ್ಯಾ?
ಅಣ್ಣ, ನೀನ್ ಆ ಲಾಯರ್ ಕೈ ತಗೊಂಬ ಅಂದೆ, ಅದು ಮಿಸ್ ಆಗಿ ಅವನ್ ತಲೆನೇ ತಗೊಂಬಂದ್ಬಿಟ್ಟೆ.
ನೀನೇನ್ ತಂದೆ?
ಮೆಜೆಸ್ಟಿಕ್ ಸಿನಿಮಾದಲ್ಲಿನ ದರ್ಶನ್ ರವರ ಅದ್ಭುತ ನಟನೆ ಕನ್ನಡ ಚಿತ್ರರಂಗಕ್ಕೆ ಮತ್ತೊಬ್ಬ ಸೂಪರ್ ಸ್ಟಾರ್ ಅನ್ನು ನೀಡುವ ಮುನ್ಸೂಚನೆಯನ್ನ ಗಟ್ಟಿಯಾಗಿ ಕೊಟ್ಟಿತ್ತು. ಅದಾದ ನಂತರ ಒಂದರ ಬಳಿಕ ಒಂದರಂತೆ ನಾಯಕ ನಟನ ಪಾತ್ರದಲ್ಲಿ ಮಿಂಚುತ್ತಾ ಕಲಾಸಿಪಾಳ್ಯ ದಾಸರಂಥ ಸಿನಿಮಾ ಮಾಡಿ ಮಾಸ್ ಪ್ರೇಕ್ಷಕರನ್ನು ಹಾಗೂ ಲಾಲಿ ಹಾಡು, ನಮ್ಮ ಪ್ರೀತಿಯ ರಾಮು ಸಿನಿಮಾಗಳನ್ನು ಮಾಡಿ ಕ್ಲಾಸ್ ಪ್ರೇಕ್ಷಕರನ್ನು ತನ್ನತ್ತ ಸೆಳೆದು ಕ್ಲಾಸಿಗೂ ಮಾಸಿಗೂ ಬಾಸ್ ಎನಿಸಿ ತನ್ನ ಅಭಿಮಾನಿಗಳ ಹೃದಯದಲ್ಲಿ ಎಂದಿಗೂ ಮರೆಯದ ಸ್ಥಾನ ಪಡೆದ ದರ್ಶನ್ ಮತ್ತೆ ಹಿಂದಿರುಗಿ ನೋಡಲೇ ಇಲ್ಲ. ಸಾವಿರದ ಒಂಬೈನೂರ ತೊಂಬತ್ತ ಏಳರಿಂದ ಇಲ್ಲಿಯವರೆಗೆ ಸಿನಿಮಾ ರಂಗದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದ ದರ್ಶನ್ ಕನ್ನಡ ಸಿನಿಮಾ ರಂಗದ ಅತ್ಯಂತ ಬೇಡಿಕೆಯ ನಟ ಮತ್ತು ಬಾಕ್ಸ್ ಆಫೀಸ್ ಸುಲ್ತಾನ್ ಆಗಿ ಮೆರೆದಿದ್ದು ನಮಗೆಲ್ಲ ಗೊತ್ತೇ ಇದೆ. ಬಹುಶಃ ಕನ್ನಡ ಚಿತ್ರರಂಗದಲ್ಲಿರುವ ಈ ಜನರೇಷನ್ನ ನಾಯಕ ನಟರುಗಳಲ್ಲಿ ಈ ಮಟ್ಟಿನ ಅಭಿಮಾನಿ ಬಳಗವನ್ನು ಪಡೆದವರಲ್ಲಿ ದರ್ಶನ್ ಮೊದಲಿಗರಾಗಿ ನಿಲ್ತಾರೆ.
ಹೀಗೆ ಕರ್ನಾಟಕದಾದ್ಯಂತ Dboss ಅಂಕಿತನಾಮದಿಂದ ನೇಮು ಫೇಮು ಪಡೆದ ದರ್ಶನ್ ಸುತ್ತ ಅಷ್ಟೇ ವೇಗವಾಗಿ ವಿವಾದಗಳು ಕೂಡ ಸುತ್ತಿಕೊಂಡಿದ್ದವು. ಒಂದೊಮ್ಮೆ ತನ್ನ ಹೆಂಡತಿಯ ಮೇಲೆ ಕೈ ಮಾಡಿ ಜೈಲು ಸೇರಿದ್ದ ದರ್ಶನ್ ಮುಂದೆ ಅಂಬರೀಷ್ ರಂತವರ ಹಿರಿಯರ ಸಮ್ಮುಖದಲ್ಲಿ ಇತ್ಯರ್ಥಗೊಂಡು ಮತ್ತೆ ಸರಿದಾರಿಗೆ ಮರಳಿತ್ತು. ಅದಾಗಲೇ ದರ್ಶನ್ ವೈಯಕ್ತಿಕ ಜೀವನ ಸರಿಯಿಲ್ಲ ಎಂಬುದು ಊರಿಡೀ ಪಸರಿಸಿತ್ತು. ಈ ಮಧ್ಯೆ ಮಾಧ್ಯಮಗಳ ನಡುವಿನ ಮನಸ್ತಾಪ, ವೇದಿಕೆಯಲ್ಲಿ ನಿರ್ಮಾಪಕರ ನಿರ್ದೇಶಕರ ಬಗ್ಗೆ ಹಗುರವಾದ ಮಾತು ದರ್ಶನ್ಗೆ ದುರಹಂಕಾರ ಏನಾದರೂ ಬಂದ್ಬಿಡ್ತಾ ಅನ್ನುವ ಅನುಮಾನವನ್ನು ಮೂಡಿಸಿದ್ದು ಸುಳ್ಳಲ್ಲ. ಏನ್ರಿ ಮೀಡಿಯಾ ಅನ್ನುವ ದರ್ಶನ್ ರವರ ಅತ್ಯಂತ ಕೀಳು ಮಟ್ಟದ ಮಾತು ಇಡೀ ಮಾಧ್ಯಮ ರಂಗ ದರ್ಶನ್ ರವರಿಂದ ದೂರ ಉಳಿಯುವಂತೆ ಮಾಡಿತ್ತು. ಹೀಗೆ ಸಿನಿಮಾ ರಂಗದಲ್ಲಿನ ಸತತ ಸೋಲು, ಒಂದಷ್ಟು ವಿವಾದಗಳಿಂದ ಕಂಗೆಟ್ಟಿದ್ದ ದರ್ಶನ್ಗೆ ಮತ್ತೆ ಮರುಜೀವ ಕೊಟ್ಟಿದ್ದು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ತೆರೆ ಕಂಡ ಅವರ ಕಾಟೇರ ಸಿನಿಮಾ. ಇದೇ ಸಂದರ್ಭದಲ್ಲಿ ಮಾಧ್ಯಮದವರ ಜೊತೆ ಇದ್ದ ಮನಸ್ತಾಪಕ್ಕೂ ತೇಪೆ ಹಚ್ಚಿ ತೆರೆ ಎಳೆದಿದ್ದ ದರ್ಶನ್ ಇನ್ನೇನು ಎಲ್ಲವೂ ಸರಿಯಾಯಿತು ಅಂದುಕೊಂಡಿದ್ದರು ಅಷ್ಟೇ. ಆದರೆ ಮಾಧ್ಯಮಗಳು ದರ್ಶನ್ ಮಾಡಿದ್ದ ಅವಮಾನಕ್ಕೆ ಸರಿಯಾದ ಪ್ರತೀಕಾರಕ್ಕೆ ಕಾಯ್ತಾ ಇದ್ದದ್ದು ಮಾತ್ರ ಸುಳ್ಳಲ್ಲ. ದರ್ಶನ್ ಒಂದು ಸಣ್ಣ ವಿವಾದದಲ್ಲಿ ಸಿಕ್ಕಿಕೊಂಡ್ರೆ ಸಾಕಾಗಿತ್ತು, ಅವರನ್ನ ರುಬ್ಬಿ ಹಣ್ಣುಗಾಯಿ ನೀರುಗಾಯಿ ಮಾಡಲು ಚಾತಕ ಪಕ್ಷಿಯಂತೆ ಕಾಯ್ತಾ ಇದ್ದ ಮಾಧ್ಯಮಗಳಿಗೆ ಅವರ ನಿರೀಕ್ಷೆಗೂ ಮೀರಿದ ವಿವಾದವೊಂದು ದರ್ಶನ್ ರವರನ್ನ ಸುತ್ತಿಕೊಂಡಿತ್ತು. ಅದುವೇ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ renukaswamy ಅಪಹರಣ ಮತ್ತು ಕೊಲೆ ಪ್ರಕರಣ. ಈ ಘಟನೆಯ ಇಂಚಿಂಚು ವಿವರವು ಕರ್ನಾಟಕದ ಪ್ರತಿಯೊಬ್ಬರಿಗೂ ಗೊತ್ತಿರುವ ಕಾರಣ ನಾನು ಮತ್ತೆ ಪ್ರಕರಣದ ವಿವರಣೆಯನ್ನು ಮೆಲುಕು ಹಾಕೋದಿಲ್ಲ. ಹೀಗೆ renukaswamy ಕೊಲೆ ಪ್ರಕರಣದಲ್ಲಿ ಎರಡನೇ ಆರೋಪಿಯಾಗಿ ಬಂಧನವಾಗಿದ್ದರು ದರ್ಶನ್. ಇತ್ತ ಸಿಕ್ಕಿದ್ದೇ ಅವಕಾಶ ಎಂಬಂತೆ ಕನ್ನಡದ ಮಾಧ್ಯಮಗಳು ದರ್ಶನ್ ರವರ ಈ ವಿವಾದವನ್ನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕಂಡು ಕೇಳರಿಯದ ಸುದ್ದಿ ಎಂಬಂತೆ ಪ್ರಸಾರ ಮಾಡಿತ್ತು. ಹೊರಗೆ ವಿವಾದಗಳು ಸಾಲದೆಂಬಂತೆ ಜೈಲಿನ ಒಳಗೂ ದರ್ಶನ್ ರವರನ್ನ ವಿವಾದ ಬೆನ್ನು ಬಿಡಲಿಲ್ಲ. ಅಲ್ಲಿ ರೌಡಿಗಳ ಜೊತೆ ಒಡನಾಟ, ಸಿಗರೇಟು, ಐಷಾರಾಮಿ ಜೀವನ ಎಂಬಂತೆ ದರ್ಶನ್ರ ಜೈಲು ಜೀವನದ ಫೋಟೋವೊಂದು ವೈರಲ್ ಆಗಿ ಅದೊಂದು ದೊಡ್ಡ ಸುದ್ದಿಯಾಗಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿಂದ ಬಳ್ಳಾರಿಯ ಜೈಲಿಗೆ ಸ್ಥಳಾಂತರಿಸುವಂತೆ ಕೂಡ ಮಾಡಿತ್ತು. ಹನ್ನೊಂದು ಜೂನ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಮೂವತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಸರಿಸುಮಾರು ಐದು ತಿಂಗಳುಗಳ ಕಾಲ ಜೈಲುವಾಸದ ನಂತರ ದರ್ಶನ್ ಪರ ವಕೀಲರ ನಿರಂತರ ಜಾಮೀನು ಅರ್ಜಿ ಮತ್ತು ಆರೋಗ್ಯದ ಸಮಸ್ಯೆಯಿಂದ ಒಂದಷ್ಟು ಕಠಿಣ ಷರತ್ತುಗಳೊಂದಿಗೆ ಕರ್ನಾಟಕದ ಹೈಕೋರ್ಟ್ ದರ್ಶನ್ ಮತ್ತು ಪವಿತ್ರ ಗೌಡ ಹಾಗೂ ಒಂದಷ್ಟು ಸಹಚರರಿಗೆ ಜಾಮೀನು ನೀಡಿತ್ತು.
ಹಾಗೋ ಹೀಗೋ ಒಟ್ನಲ್ಲಿ ಜೈಲಿಂದ ಹೊರಬಂದಲ್ಲ, ಇನ್ನೆಲ್ಲ ಸರಿಯಾಯ್ತು, ಇನ್ನು ಆರಾಮವಾಗಿ ಇರ್ಬೋದು ಅಂದ್ಕೊಂಡ ದರ್ಶನ್ ಆರೋಗ್ಯ ಸಮಸ್ಯೆಯನ್ನ ಬದಿಗೊತ್ತಿ ಸಿನಿಮಾ ಶೂಟಿಂಗ್, ಮದುವೆ ಕಾರ್ಯಕ್ರಮ, ವಿದೇಶಿ ಟ್ರಿಪ್ ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿಬಿಟ್ರು. ಇತ್ತ ಹೈಕೋರ್ಟ್ ತೀರ್ಪನ್ನ ಪ್ರಶ್ನಿಸಿ ಕರ್ನಾಟಕದ ಪೊಲೀಸ್ ಮತ್ತು ಸರ್ಕಾರದ ಪರ ವಕೀಲರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದರು. ಈ ಮಧ್ಯೆ ಆರೋಗ್ಯದ ಸಮಸ್ಯೆಯನ್ನ ಮುಂದಿಟ್ಟುಕೊಂಡು ಬೇಲ್ ಪಡೆದಿದ್ದ ದರ್ಶನ್ ರವರ ಎಲ್ಲ ಚಲನವಲನವನ್ನ ಸೆರೆ ಹಿಡಿದು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ್ರು. ಸುಪ್ರೀಂ ಕೋರ್ಟ್ಗೆ ಇವಿಷ್ಟೇ ಸಾಕಾಗಿತ್ತು Darshan case ವಿಚಾರದಲ್ಲಿ ಏನೋ ತಪ್ಪಾಗಿದೆ ಅನ್ನೋದನ್ನ ಪತ್ತೆ ಹಚ್ಚಲು. ಅದಾಗಲೇ ಜಾಮೀನು ಪಡೆದು ಎಂಟು ತಿಂಗಳು ಆಗಿತ್ತು ಅಷ್ಟೇ. ಸುಪ್ರೀಂ ಕೋರ್ಟ್ ಆಗಸ್ಟ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಹತ್ತರ ತೀರ್ಪನ್ನು ನೀಡಿತ್ತು. ಅವನು ಯಾರೇ ಆಗಿರಲಿ, ಎಂಥವನೇ ಆಗಿರಲಿ, ಕಾನೂನಿಗಿಂತ ದೊಡ್ಡವನಲ್ಲ. ದರ್ಶನ್ಗೆ ಕೊಟ್ಟಿರುವ ಜಾಮೀನನ್ನ ಕೂಡಲೇ ರದ್ದುಗೊಳಿಸಿ ಮತ್ತೆ ಬಂಧಿಸಿ ವಿಚಾರಣೆಗೆ ಒಳಪಡಿಸಬೇಕು. ಜೊತೆಗೆ renukaswamy ಯ ಹತ್ಯೆಗೆ ಕಾರಣವಾದವರೆಲ್ಲ ಮತ್ತೆ ಜೈಲು ಸೇರಬೇಕು ಎಂದು ಸುಪ್ರೀಂ ಕೋರ್ಟ್ ತಾಕೀತು ಮಾಡಿತ್ತು. ದರ್ಶನ್ ಪ್ರಕರಣದಲ್ಲಿನ ಸುಪ್ರೀಂ ಕೋರ್ಟ್ನ ಈ ತೀರ್ಪು ದೇಶದಲ್ಲೊಂದು ಮಹತ್ತರ ಸಂಚಲನವನ್ನೇ ಮೂಡಿಸಿಬಿಡ್ತು. ನೀನೆಷ್ಟೇ ಶ್ರೀಮಂತನಾಗಿದ್ರೂ, ಹಣಬಲ ಜನಬಲ ಏನೇ ಇದ್ರೂ ಕಾನೂನಿಗೆ ನೀನು ತಲೆ ಬಾಗ್ಲೇಬೇಕು ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿತ್ತು ಸುಪ್ರೀಂ ಕೋರ್ಟ್ನ ಈ ತೀರ್ಪು. ಹೀಗೆ ಕಳೆದ ಎರಡು ಮೂರು ತಿಂಗಳಿಂದ ಮತ್ತೆ ಜೈಲಿನಲ್ಲಿರುವ ದರ್ಶನ್ ಬಗ್ಗೆ ಒಂದಷ್ಟು ನ್ಯೂಸ್ಗಳು ನಾವು ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ನನಗೆ ಒಂದು ತೊಟ್ಟು ವಿಷ ಕೊಡಿ ಎಂದು ಜಡ್ಜ್ ಮುಂದೆ ಕಣ್ಣೀರು ಹಾಕಿದ್ರಂತೆ ದರ್ಶನ್. ಒಂದು ದಪ್ಪಗಿನ ಬ್ಲಾಂಕೆಟ್ ಪಡೆಯುವುದಕ್ಕಾಗಿ ಹರಸಾಹಸ ಪಡ್ತಾ ಇದ್ದಾರೆ ಕೋಟಿ ಒಡೆಯ ದರ್ಶನ್. ಇಪ್ಪತ್ತರಿಂದ ಮೂವತ್ತು ಕೆ ಜಿ ದೇಹದ ತೂಕ ಕಳೆದುಕೊಂಡಿದ್ದಾರಂತೆ ದರ್ಶನ್. ಹೀಗೆ ಹತ್ತು ಹಲವು ನ್ಯೂಸ್ಗಳು. ಅದೇನೇ ಇರಲಿ, ದರ್ಶನ್ ಕನ್ನಡ ಚಿತ್ರರಂಗದ ಆಸ್ತಿ, ಸ್ಫುರದ್ರೂಪಿ ನಟ. ತನ್ನ ಅದ್ಭುತ ನಟನೆ ಹಾಗೂ ಹಲವಾರು ಮಾನವೀಯ ಹಾಗೂ ಸಾಮಾಜಿಕ ಕಾರ್ಯಗಳಿಂದ ಅಪಾರ ಅಭಿಮಾನಿಗಳನ್ನ ಗಳಿಸಿದ್ದಾರೆ. ನೇಮು ಫೇಮು ಗತ್ತು ದೌಲತ್ತು ಎಲ್ಲ ಇದ್ದ ದರ್ಶನ್ ಎಡವಿದ್ದೆಲ್ಲಿ ಅಂತ ಕೇಳಿದ್ರೆ ಸಹವಾಸದಿಂದ ಸನ್ಯಾಸಿ ಕೆಟ್ಟ ಎಂಬ ಗಾದೆ ಮಾತು ನೆನಪಾಗ್ತಾ ಇದೆ. ಬಹುಶಃ ಅತಿಯಾದ ನಂಬಿಕೆ, ಅತಿಯಾದ ಮೋಜು, ಅತಿಯಾದ ಅಭಿಮಾನ ಇದೆಲ್ಲವೂ ದರ್ಶನ್ ರವರನ್ನ ಅಂಕುಶ ತಪ್ಪಿದ ಆನೆಯ ಹಾಗೆ ಮಾಡಿತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ದರ್ಶನ್ ಪರಿಸ್ಥಿತಿಯ ಕೈಗೊಂಬೆಯಾಗಿದ್ದು ಮಾತ್ರ ಸುಳ್ಳಲ್ಲ. ಹಾಗಂತ renukaswamy ಮಾಡಿದ್ದು ಸರಿಯಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಆದರೆ ಅವರ ವಿರುದ್ಧ ದರ್ಶನ್ರಂತಹ ಒಬ್ಬ ಪ್ರಸಿದ್ಧ ವ್ಯಕ್ತಿ ಕಾನೂನನ್ನು ಕೈಗೆತ್ತಿಕೊಂಡದ್ದು ಮಾತ್ರ ತಪ್ಪು. ಆ ಒಂದು ನಿರ್ಧಾರ, ಆ ಕ್ಷಣದ ನಿರ್ಧಾರ ದರ್ಶನ್ ರವರ ಬದುಕನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತು. ಈ ಒಂದು ಘಟನೆಯಿಂದ ದರ್ಶನ್ ರವರು ಬಹಳಷ್ಟು ವಿಷಯಗಳನ್ನು ಕಲ್ತಿರ್ಬೋದು. ಆದರೆ ಅದಕ್ಕಿಂತ ಹೆಚ್ಚಾಗಿ ಇಂದಿನ ಯುವ ಸಮಾಜ ಕಲಿಯೋದು ಬಹಳಷ್ಟಿದೆ. ನೀವು ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಕಾನೂನನ್ನು ಕೈಗೆ ತೆಗೆದುಕೊಳ್ಳುವ ಮಟ್ಟಿಗೆ ಪರಿಸ್ಥಿತಿಯನ್ನು ತಂದುಕೊಳ್ಳಬೇಡಿ ಅಂತ ಹೇಳ್ತಾ, ಒಟ್ಟಿನಲ್ಲಿ ದರ್ಶನ್ ವಿರುದ್ಧವಾಗಿರುವ ಆರೋಪಗಳ ವಿಚಾರಣೆ ನಡೀತಾ ಇದೆ. ತಪ್ಪಿತಸ್ಥರು ಯಾರೇ ಆದರೂ ಅವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಈ ಪ್ರಕರಣದಲ್ಲಿ ದರ್ಶನ್ ರವರ ಪಾತ್ರ ಇದೆಯೋ ಇಲ್ವೋ ನಮಗಂತೂ ಗೊತ್ತಿಲ್ಲ. ಒಂದು ವೇಳೆ ಇಲ್ಲ ಅಂತ ಸಾಬೀತಾದರೆ ದರ್ಶನ್ ರವರು ಜೈಲಿಂದ ಹೊರಬಂದು ಮತ್ತೆ ಕನ್ನಡ ಚಿತ್ರರಂಗದ ಸೇವೆ ಮಾಡುವಂತಾಗಲಿ. renukaswamy ಯ ಕುಟುಂಬಕ್ಕೂ ನ್ಯಾಯ ಸಿಗಲಿ. ದರ್ಶನ್ ರವರನ್ನ ನಂಬಿ ಕೋಟಿ ಕೋಟಿ ಬಂಡವಾಳ ಹೂಡಿರುವ ನಿರ್ಮಾಪಕರಿಗೂ ದರ್ಶನ್ ರವರ ಕೋಟಿ ಕೋಟಿ ಅಭಿಮಾನಿಗಳಿಗೂ ಕೂಡ ಸಂತೋಷವಾಗುವಂಥ ಸಂಗತಿಗಳು ಮುಂದಿನ ದಿನಗಳಲ್ಲಿ ಕೇಳಿ ಬರಲಿ ಅಂತ ಹೇಳ್ತಾ, ನೀವೇನಾದರೂ ದರ್ಶನ್ ರವರ ಅಭಿಮಾನಿಯಾಗಿದ್ದರೆ ದರ್ಶನ್ ರವರು ಯಾವಾಗ ಬಿಡುಗಡೆಯಾಗ್ಬೋದು ಕಮೆಂಟ್ ಮಾಡಿ. ಮುಂದಿನ ವೇಳೆಯಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.